Hello everyone, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ಮಂಗಳವಾರದ ವ್ಲಾಗು. ಅಂತಂದರೆ ಸೋಮವಾರ ನಾವು ಊರಿಂದ ಬಂದ್ವಿ, ಭಾನುವಾರ ಊರಿಗೆ ಹೋಗಿ ಸೋಮವಾರ ಊರಿಂದ ಬಂದ್ವಿ. ಸೊ ಇದರ ಮಧ್ಯೆ ಒಂದು ಗಣೇಶನ ಮಂಟಪದ ವ್ಲಾಗ್ನು ಕೂಡ ಶೇರ್ ಮಾಡಿದೆ. ಸ್ವಲ್ಪ ಅದು ಅರ್ಜೆಂಟ್ ಇತ್ತು, ಎಲ್ಲರೂ ತುಂಬ ರಿಕ್ವೆಸ್ಟ್ ಮಾಡ್ತಾಯಿದ್ರು ಮಂಟಪದ ವಿಡಿಯೋ ಶೇರ್ ಮಾಡು ಅಂತ ಹೇಳಿ. ಹಾಗಾಗಿ ಆ ಒಂದು ವ್ಲಾಗ್ನ ಶೇರ್ ಮಾಡಿಕೊಂಡೆ. ಅದರ ನೆಕ್ಸ್ಟು ನಾವು ಊರಿಂದ ಬಂದಿರತಕ್ಕಂಥ ನೆಕ್ಸ್ಟ್ ಡೇ ವ್ಲಾಗ್ ನಾನು ಶೇರ್ ಮಾಡಿರಲಿಲ್ಲ. ಸೊ ನನ್ನ ಮಗಳ ಕಾಲಲ್ಲಿ ನೀರು ಥರ ಗುಳ್ಳೆ ಆಗಿದೆ, ಅಂದರೆ ಅಲರ್ಜಿ ಥರ ಗುಳ್ಳೆಗಳಾಗಿದೆ. ಇದು ಬಂದುಬಿಟ್ಟು ನನ್ನ ಮಗಳು ತುಂಬ ಅಂದರೆ ತುಂಬ ಸೂಕ್ಷ್ಮ. ಅಂದರೆ ಯಾರಿಗಾದರೂ ಕೆಮ್ಮಾದರೆ ಶೀತ ಆದರೆ ಅಂಥವ್ರ ಪಕ್ಕ ಕೂತ್ರೆ ಸಾಕು, ಅವಳಿಗೂ ಕೂಡ ಕೆಮ್ಮು ಶೀತ ಜ್ವರ ಎಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಈ ಥರ ಅಲರ್ಜಿ ಗುಳ್ಳೆ ಬಂದುಬಿಟ್ಟು ನನ್ನ ಅಳಿಯಂಗಾಗಿತ್ತು ಊರಲ್ಲಿ. ಸೊ ಅವನ ಜೊತೆ ಆಟ ಆಡಿಬಿಟ್ಟು ಇವಳಿಗೂ ಕೂಡ ಆಗಿತ್ತು. ಸೊ ಇದಕ್ಕೆ ನಾನು ಒಂದು ಒಳ್ಳೆ ಹೋಮ್ ರೆಮಿಡಿನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ನಾನಿಲ್ಲಿ ತುಂಬಿ ರಸನ ನೀಟಾಗಿ ಕೈಯಲ್ಲಿ ಅರ್ದು ರಸ ತೆಗೆದು ಅದನ್ನ ಹಚ್ತಾ ಇದ್ದೀನಿ ಸ್ನೇಹಿತರೆ. ತುಂಬಿ ರಸ ಬಂದುಬಿಟ್ಟು ತುಂಬ ಔಷಧಿ ಗುಣ ಇರೋ ಅಂಥದ್ದು. ಅಂದರೆ ಕೆಮ್ಮಾದರೆ ಮತ್ತು ಏನಾದರೂ ಗಾಯಗಳಾದರೆ, ಈ ಥರ ಅಲರ್ಜಿ ಥರ ಆದರೆ, ಆಮೇಲೆ ಅರ್ಧೆಲೆ ನೋವು ಬಂದರೆ ಗೌಡ್ರು ಮೂಗಲ್ಲಿ ಹಿಂಡ್ತಾರೆ. ಸೊ ನಾವೆಲ್ಲ ಹಾಕ್ಕೊಳ್ಳೋ ಹಾಗೆಲ್ಲ ಅರ್ಧೆಲೆ ನೋವಿಗೆ. ಅದು ಬಿಟ್ಟು ಗಾಯ, ಶೀತ, ಕೆಮ್ಮು, ಕಫ ಆದಾಗ, ಈ ಥರ ಅಲರ್ಜಿ ಆದಾಗ ಈ ಥರಕ್ಕೆಲ್ಲ ನೀವು ತುಂಬೆ ರಸನ ಯೂಸ್ ಮಾಡಿ ತುಂಬಾ ಬೇಗ ರಿಕವರ್ ಆಗಿಬಿಡುತ್ತೆ. ಇದನ್ನು ನಾನು ಒಂದು 2ರಿಂದ ಒಂದು 3 ದಿನ ಇದೇ ರೀತಿ ಅಪ್ಲೈ ಮಾಡ್ತಾ ಬಂದೆ ಅಂದರೆ ನನ್ನ ಮಗಳಿಗೆ
ಬೇಗ ಹುಷಾರಾಗ್ಬಿಡ್ತಾಳೆ. ಸೊ ನಿಮ್ಮ ಮನೇಲೂ ಮಕ್ಕಳಿಗೆ ಈ ರೀತಿ ಏನಾದರೂ ಅಲರ್ಜಿ ಆಗಿದ್ದರೆ ಅದನ್ನ ಅಪ್ಲೈ ಮಾಡಿ, ಸಂಜೆ ಅಪ್ಲೈ ಮಾಡಿದ್ರೆ ತುಂಬ ಬೆಸ್ಟು. ಅದೇನು ಡ್ರೈ ಆಗಿಬಿಡುತ್ತೆ, ಹಾಸಿಗೆಗೇನು ಹತ್ತೋದಿಲ್ಲ. ಸೊ ಓವರ್ ನೈಟ್ ಬಿಟ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ತಿರ್ತೀವಲ್ವ, ಸೊ ಆವಾಗ ಸೋಪ್ ಹಚ್ಚಿ ವಾಶ್ ಮಾಡಿದರೆ ಎಲ್ಲ ಹೋಗ್ಬಿಡುತ್ತೆ. ಅದ್ರ ಜೊತೆ ನೀವು ಬೇಕಿದ್ದರೆ ಬೇವಿನ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ಬೋದು. ಬಟ್ ನಾನಿಲ್ಲಿ ನನ್ನ ಮಗಳಿಗೆ ಜಸ್ಟ್ ತುಂಬೆ ರಸ ಮಾತ್ರ ಯೂಸ್ ಮಾಡಿದೆ. ಹಾಗೆ ನಾಳೆಯಿಂದ ಟೆಸ್ಟ್ ಸ್ಟಾರ್ಟ್ ಆಗಿರೋ ಕಾರಣ ಸ್ಕೂಲ್ ರಜೆ ಅಂತೂ ಮಾಡಲಿಲ್ಲ. ಚಿನ್ನಿಮ್ಮ ಕಾಲು ಅದು ಗುಳ್ಳೆಗಳೆಲ್ಲ ಸ್ವಲ್ಪ ನೋಯ್ತಾ ಇತ್ತಂತೆ, ಮಾಡು ಅಂದ್ರೂ ಕೂಡ ಮಾಡಲಿಲ್ಲ, ಇಲ್ಲ ಹೋಗಬೇಕು ಅಂತ ಹೇಳಿದ್ದು. ಹಾಗಾಗಿ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ನೆಕ್ಸ್ಟು ಸ್ನೇಹಿತರೆ ನನ್ನ ರೊಟೀನನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇದು ಕಡೇ ಶ್ರಾವಣ, ಅಂದರೆ ಕಡೇ ಮಂಗಳವಾರದ ಮಂಗಳಗೌರಿ ವ್ರತ. ನಾನೇನಂತ ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ, ತುಂಬಾ ಸಿಂಪಲ್ಲಾಗಿ ಒಳಗಡೆನೆ ಮಾಡ್ತಾಯಿದ್ದೀನಿ. ಪ್ರತಿ ವರ್ಷ ಮಾಡ್ತಾಯಿದ್ನಲ್ವ, ಸೊ ಮತ್ತೆ ಬಿಡೋದಕ್ಕೆ ನನಗೆ ಮನಸ್ಸಾಗಲಿಲ್ಲ. ಹಾಗಾಗಿ ತುಂಬಾ ಸಿಂಪಲ್ಲಾಗಿ ಹೋದ ವರ್ಷದಿಂದನೂ ಕೂಡ ಅಷ್ಟು ತುಂಬ ಸಿಂಪಲ್ಲಾಗಿ ಒಳಗಡೆನೆ ಕಳಶ ತುಂಬಿಟ್ಟು ಮಂಗಳಗೌರಿದು ಪುಸ್ತಕನೆಲ್ಲ ಇಟ್ಬಿಟ್ಟು ಅದನ್ನು ಪೂಜೆ ಎಲ್ಲ ಮಾಡ್ತಾಯಿರ್ತೀನಿ. ಹಾಗೆ ಪೂಜೆ ಮಾಡೋದಕ್ಕೂ ಮುಂಚೆ ಫಸ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ನಾನು ಪ್ರತಿ ಸೋಮವಾರ ಇಲ್ಲಾಂದರೆ ಪ್ರತಿ ಗುರುವಾರ ಈ ರೀತಿ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಕಳಸ ಕುಂದ್ರಿಸೋ ಅಭ್ಯಾಸ ಇದೆ. ಅಂದರೆ ನಾನು ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ 2 ದಿನವೂ ಕೂಡ ಕಳಸ ಕೂರಿಸ್ತೀನಿ. ಕೆಲವೊಬ್ಬರು ಏನು ಮಾಡ್ತಾರೆ ಅಂದರೆ ಜಸ್ಟ್ ಶುಕ್ರವಾರ ಅಥವಾ ಜಸ್ಟ್ ಮಂಗಳವಾರ ಮಾತ್ರ ಕಳಸನ ಕೂರಿಸ್ತಾರೆ. ಆದಷ್ಟು ಎಲ್ಲರೂ ಕೂರಿಸೋದು ಅಂದರೆ ಶುಕ್ರವಾರನೇ, ಮಂಗಳವಾರ ಕಳಸ ಎಲ್ಲ ತೆಗೆದು ಕೂರಿಸ್ಬಾರ್ದು ಅಂತ ಹೇಳ್ತಾರೆ. ಬಟ್ ನಾನು ಆ ಥರ ಏನಿಲ್ಲ, ಯಾಕೆಂದರೆ ನಮ್ಮ ರಿಲೇಷನ್ ಒಬ್ಬರಿಗೆ ನಮಗೆ ಅತ್ತೆ ಆಗಬೇಕು. ಸೊ ಅವರಿಗೆ ನಾವು ಮುತ್ತನ ಕಟ್ಸಿದ್ದೀವಿ, ಅಂದರೆ ದೇವ್ರದ್ದು ಹೊರೆ ಹೊರಿಸಿದ್ದೀವಿ. ಅವ್ರು ಯಾವಾಗಲೂ ಹೇಳೋದು ಏನು ಅಂತಂದರೆ ಮಂಗಳವಾರ ಮತ್ತು ಶುಕ್ರವಾರ 2 ದಿನವೂ ಕೂಡ ನಾವು ಕಳಸನ ನೀರೆಲ್ಲ ತೆಗೆದುಬಿಟ್ಟು ಮತ್ತೆ ನಾವು ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಮಂಗಳವಾರ ಮತ್ತು ಶುಕ್ರವಾರ 2 ದಿನವೂ ಕೂಡ ಕಳಸದ ನೀರನ್ನು ತೆಗೆದು ಮತ್ತೆ ತಿರ್ಗಾ ನಾನು ಕಳಸ ಪ್ರತಿಷ್ಠಾಪನೆ ಮಾಡ್ತೀನಿ. ಹಾಗೆ ಗುರುವಾರ ಮತ್ತು ತಪ್ಪಿದರೆ ಸೋಮವಾರ ಅದಕ್ಕೋಸ್ಕರ ನಾನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀನಿ. ಕಳಸ ಒಂದು ಬಿಟ್ಟು ದೇವ್ರದ್ದು ಐಟಮ್ಸು, ದೀಪ ಆ ಥರದ್ದೆಲ್ಲ ವೀಕ್ಲಿ ಒನ್ ಟೈಮ್ ಮಂಗಳವಾರ, ಸೋಮವಾರ ಆಗಲಿಲ್ಲ ಅಂತಂದರೆ ಗುರುವಾರ ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಬಟ್ ನಿನ್ನೆ ನನ್ನಿಂದ ಆಗಲಿಲ್ಲ. ಸೊ ಅದರಲ್ಲೂ ಇನ್ನೊಂದು ಏನು ಅಂತಂದರೆ, ನಾನು ಮಲಗೆದ್ದೆ ಅಂದರೆ ಆ ಕೆಲಸ ಮಾಡೋಲ್ಲ, ತಿರ್ಗಾ ಸ್ನಾನ ಮಾಡಿಬಿಟ್ಟೆ ಕ್ಲೀನ್ ಮಾಡ್ಕೊಳ್ಳೋದಿಲ್ಲ ಅಂದರೆ ಮಲಗೋಕ್ಕಿಂತ ಮುಂಚೆನೇ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಳ್ತಾ ಇದ್ದೆ. ಬಟ್ ನಿನ್ನೆ ನನಗೆ ಈವ್ನಿಂಗ್ ಅದು ಮರ್ತೋಗ್ಬಿಟ್ಟೆ ನಾನು ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಅದರಲ್ಲೂ ಸ್ವಲ್ಪ ನನಗೆ ಸುಸ್ತು ಅನ್ನೋ ಥರನೇ ಇತ್ತಲ್ವ, ಹಾಗಾಗಿ ನಾನು ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಇವತ್ತು ತುಂಬಾ ಹುಷಾರಾಗಿದೆ. ನಿನ್ನೆ ಸಂಜೆ ಹಾಸ್ಪಿಟಲ್ಗೂ ಕೂಡ ಹೋಗಿ ಬಂದ್ವಿ. ಸೊ ನಾವು ರೆಗ್ಯುಲರೆಲ್ಲ ಹೋಗ್ತೀವಲ್ವ, ಸೊ ಆ ಡಾಕ್ಟ್ರ್ ಹತ್ರ ಹೋಗಿದ್ವಿ. ಸ್ವಲ್ಪ ಬ್ಲಡ್ ಕಡಿಮೆ ಆಗಿದೆ ಅಮ್ಮ, ಅದಕ್ಕೆ ನಿಮಗೆ ಈ ರೀತಿ ಸುಸ್ತು ಮತ್ತು ನೋವು ಆ ಥರ ಕಾಣಿಸ್ಕೊಳ್ತಾ ಇದೆ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ ಎಲ್ಲ ಮಾಡಿದ್ದಾರೆ. ಇವಾಗ ತುಂಬ ಹುಷಾರಾಗಿದ್ದೀನಿ. ಸೊ ಇವಾಗ ದೇವ್ರ ಮನೆದು ಐಟಮ್ಸ್ ಎಲ್ಲ ತೊಳ್ಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಹಿತ್ತಾಳೆ ಐಟಮ್ಸ್ಗಳನ್ನೆಲ್ಲ ಫಸ್ಟು ಒಂದು ಸಾರಿ ಸೋಪ್ ಹಚ್ಬಿಟ್ಟು ವಾಶ್ ಮಾಡ್ಕೊಳ್ತೀನಿ. ಯಾಕೆಂದರೆ ಎಣ್ಣೆ ಜಿಡ್ಡೆಲ್ಲ ಇರುತ್ತಲ್ವ, ಸೊ ಎಣ್ಣೆ ಜಿಡ್ಡು ಮೇಲೆ ನಾವು ಪೀತಾಂಬರಿ ಹಚ್ಚಿ ಇವು ವಾಶ್ ಮಾಡಿದರೆ ಅದಷ್ಟು ಕಲೆಗಳು ಹೋಗೋದಿಲ್ಲ. ಹಾಗಾಗಿ ಫಸ್ಟು ಎಣ್ಣೆ ಜಿಡ್ಡು ಹೋಗೋ ರೀತಿ ನೀಟಾಗಿ ಅದನ್ನು ಸೋಪ್ ಹಚ್ಕೊಂಡು ಉಜ್ಕೊಂಡು ಬಿಡ್ತೀನಿ. ಆ ನಂತರ ನಾನು ಪೀತಾಂಬರಿ ಹಚ್ಕೊಂಡು ಐಟಮ್ಸ್ಗಳೆಲ್ಲ ತೊಳೆದು ಬಿಡ್ತೀನಿ. ಸೊ ನೀವು ಯಾವ ರೀತಿ ಹಿತ್ತಾಳಿ ಸಾಮಾನುಗಳನ್ನ ತೊಳಿತೀರಾ? ಕೆಲವೊಬ್ಬರು ಲಿಕ್ವಿಡ್ಸ್ ಎಲ್ಲ ಯೂಸ್ ಮಾಡ್ತಿರ್ತಾರೆ, ಇನ್ನೂ ವೆರೈಟಿ ವೆರೈಟಿ ಪೌಡರ್ಸ್ ಮಾರ್ಕೆಟ್ಸ್ಗಳಲ್ಲೆಲ್ಲ ಸಿಗ್ತಿರುತ್ತೆ, ಆ ಥರದ್ದೆಲ್ಲ ಯೂಸ್ ಮಾಡ್ತಾರೆ. ಹಾಗೆ ನಾವು ಹಳ್ಳಿಗಳಲ್ಲಿ ಹೇಗೆ ಅಂದರೆ ಹುಣಸೆ ಹಣ್ಣು ಮತ್ತು ಉಪ್ಪು ಹಾಕ್ಬಿಟ್ಟು ವಾಶ್ ಮಾಡ್ತಾಯಿದ್ವಿ. ಬಟ್ ನಮಗೆ ಈ ಸಿಟಿಯಲ್ಲಿ ಅಷ್ಟೊಂದಾಗಿ ಹುಣಸೆ ಹಣ್ಣು ಕೂಡ ಸಿಗೋದಿಲ್ಲ. ಹಳ್ಳಿಗಳಲ್ಲಂತಂದರೆ ವೇಸ್ಟ್ ಹುಣಸೆ ಹಣ್ಣನ್ನು ನಾವು ಏನು ಒಂದು ಸ್ವಲ್ಪನೂ ಕೂಡ ಹಾಳು ಮಾಡ್ತಾ ಇರಲಿಲ್ಲ. ಅದನ್ನು ಕೂಡ ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡು ಅದರಿಂದ ಹಿತ್ತಾಳೆ ಸಾಮಾನುಗಳೆಲ್ಲ ತೊಳಿತಾ ಇದ್ವಿ. ಬೆಸ್ಟ್ ಹಿತ್ತಾಳೆ ಐಟಮ್ಸ್ಗಳನ್ನ ತೊಳೆಯೋದಕ್ಕೆ ಬೆಸ್ಟ್ ಅಂತ ಅಂದರೆ ಹುಣಸೆ ಹಣ್ಣು ಮತ್ತು ಉಪ್ಪುನೇ. ಅದಿಲ್ಲ ಅಂದರೆ ಹಳ್ಳಿಗಳಲ್ಲಿ ಇನ್ನೂ ನಾನಾ ಥರ ಟ್ರಿಕ್ಸ್ಗಳನ್ನ ಯೂಸ್ ಮಾಡಿ ಹಿತ್ತಾಳೆ ಐಟಮ್ಸ್ಗಳನ್ನ ತೊಳಿತಾರೆ. ಸೊ ಆ ಥರದ್ದೆಲ್ಲ ನಾನು ನಿಮ್ಮ ಜೊತೆ ಖಂಡಿತ ಮುಂದಿನ ವೀಡಿಯೋಗಳಲ್ಲಿ ಶೇರ್ ಮಾಡ್ಕೊಳ್ತೀನಿ. ನನಗೆ ಇಲ್ಲಿ ಆ ರೀತಿ ಸೌಲಭ್ಯಗಳು ಸಿಗ್ತಾ ಇಲ್ಲ, ಸಿಕ್ಕರೆ ಖಂಡಿತ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯ ನಾವು ಸಿಟಿಯಲ್ಲಿ ಇರೋ ಕಾರಣ ನನಗೆ ತುಂಬಾ ಬೆಸ್ಟ್ ಅಂತ ಅನಿಸೋದು ಅಂತಂದರೆ ನನಗೆ ಪೀತಾಂಬರಿ. ಪೀತಾಂಬರಿಯಲ್ಲಿ ಹಿತ್ತಾಳೆ ಐಟಮ್ಸ್ಗಳಂತೂ ತುಂಬಾ ಕ್ಲೀನ್ ಆಗುತ್ತೆ. 1 ವೀಕಲ್ಲ ಒಂದು 15 ಡೇಸ್ ಬಿಟ್ಟರೂ ಕೂಡ ಅದು ಶೈನಿಂಗ್ ಹಾಗೇ ಇರುತ್ತೆ. ನಾನು ಮಂಗಳಗೌರಿ ವ್ರತ ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗೆಲ್ಲ ನನ್ನ ಹಿತ್ತಾಳೆ ಆರತಿಗಳಾಗಿರ್ಬೋದು, ಸಮಯವಾಗಿರ್ಬೋದು, ಆ ಥರದ್ದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಅವೆಲ್ಲ ತುಂಬಾ ಶೈನಿಂಗ್ಸ್ ಇರುತ್ತೆ. ಸೊ ಒಂದೊಂದು ವರ್ಷ ಗ್ಯಾಪ್ ಇದ್ರೂ ಕೂಡ ತುಂಬಾ ಶೈನಿಂಗ್ ಆಗಿಯೇ ಇರುತ್ತೆ, ತುಂಬ ನೀಟಾಗೂ ಕೂಡ ಇರುತ್ತೆ. ಸೊ ನಮ್ಮ ವ್ರತ ಮಾಡಿದಾಗ ಮನೆಗೆ ಬಂದಿರತಕ್ಕಂಥ ಮುತ್ತೈದೆಯರು ಕೂಡ ಒಂದೊಂದು ಸಾರಿ ಕೇಳ್ತಾರೆ, ಹಿತ್ತಾಳೆ ಐಟಮ್ಸ್ಗಳು ಇಷ್ಟೊಂದು ಕ್ಲೀನ್ ಆಗಿದೆಯಲ್ಲ, ಏನು ಯೂಸ್ ಮಾಡ್ತೀಯಾ ಅಂತ ಹೇಳ್ಬಿಟ್ಟು. ಸೊ ಅದನ್ನೇ ಹೇಳ್ತಾ ಇದ್ದೀನಿ, ನಾನು ಏನನ್ನು ಯೂಸ್ ಮಾಡಲ್ಲ, ಮಾಮೂಲು ಪೀತಾಂಬರಿ ಒಂದೇ ಅಂತ ಹೇಳ್ಬಿಟ್ಟು. ಮೊನ್ನೆ ವರಮಹಾಲಕ್ಷ್ಮಿ ಬಂದಾಗ ಒಂದಿಬ್ಬರು ಆಂಟೀರು ಹಾಗೆ ಕೇಳ್ತಾಯಿದ್ರು, ಏನು ಯೂಸ್ ಮಾಡ್ತಿದ್ಯಾ ಇಷ್ಟೊಂದು ಹಿತ್ತಾಳೆ ಸಾಮಾನುಗಳು ಪಳಪಳ ಅಂತ ಇದೆಯಲ್ಲ ಅಂತ ಹೇಳ್ಬಿಟ್ಟು. ಮಾಮೂಲು ಪೀತಾಂಬರಿನೇ ಯೂಸ್ ಮಾಡ್ತೀನಿ, ಆದರೆ ಜಾಸ್ತಿ ಕಲೆ ಆಗೋವರೆಗೂ ನಾನು ಯಾವುದು ಹಿತ್ತಾಳೆ ಸಾಮಾನುಗಳಾಗಿರ್ಬೋದು, ಬೆಳ್ಳಿ ಸಾಮಾನುಗಳಾಗಿರ್ಬೋದು, ಅದು ಯಾವುದನ್ನು ತುಂಬ ಕಲೆ ಆಗೋವರೆಗೂ ಬಿಟ್ಕೊಳ್ಳೋದಿಲ್ಲ.
ತುಂಬ ಕಲೆ ಆಗೋವರೆಗೂ ಬಿಟ್ಕೊಂಡ್ರೆ ಏನಾಗುತ್ತೆ ಅಂದರೆ ನಮಗೆ ಟೈಮಿಂಗ್ಸು ಕೂಡ ಜಾಸ್ತಿ ಬೇಕಾಗುತ್ತೆ ಅದನ್ನು ಕ್ಲೀನ್ ಮಾಡೋದಕ್ಕೆ. ಹಾಗೆ ಕೈ ನೋವು ಆ ಥರದ್ದೆಲ್ಲ ಸಮಸ್ಯೆ ಬಂದೇ ಬರುತ್ತೆ. ತುಂಬ ಕ್ಲೀನ್ ಮಾಡ್ತಾಯಿದ್ರೆ ಥರ ಬೋರು ಅನಿಸ್ಬಿಡುತ್ತೆ. ಹಾಗಾಗಿ ಯಾರೇ ಆಗಲಿ ದೇವ್ರದ್ದು ವಸ್ತುಗಳೇ ಆಗಲಿ ಅಥವಾ ಯಾವುದೇ ನಿಮ್ಮ ಮನೇಲಿ ಹಿತ್ತಾಳೆ ಐಟಮ್ಸ್, ಬೆಳ್ಳಿ ಐಟಮ್ಸ್ ಯಾವುದೇ ಆಗಿರಲಿ ತುಂಬ ಗಲೀಜಾಗೋ ತನಕ ಬಿಟ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗೆ ನಾನು ಈ ಬೆಳ್ಳಿದು ಮುಖನೂ ಕೂಡ, ಮಂಗಳಗೌರಿ ಮುಖನೂ ಕೂಡ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನಾನಿಲ್ಲಿ ಸಬೀನ ಹಚ್ಬಿಟ್ಟು ವಾಶ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಹಲ್ಲಿಂದು ಪೌಡ್ರ್ ಇರುತ್ತಲ್ಲ, ಸೊ ಹಲ್ಲು ಉಜ್ಜೋ ಪೌಡ್ರ್ ಇರುತ್ತಲ್ವ, ಅದನ್ನು ಕೂಡ ಹಾಕಿ ಯೂಸ್ ಮಾಡ್ಬೋದು. ಸ್ವಲ್ಪ ಅರಿಶಿನ ಕುಂಕುಮದ್ದೆಲ್ಲ ಇದು ಮುಖದಲ್ಲಿ ಕಲೆ ಇರುತ್ತೆ, ಹಾಗಾಗಿ ಅದನ್ನು ನಾನು ಸಬೀನ ಹಾಕಿಬಿಟ್ಟು ವಾಶ್ ಮಾಡ್ಕೊಳ್ತೀನಿ. ಸೊ ಮಾಮೂಲು ನಾವು ಬ್ರಷ್ ಮಾಡ್ತೀವಲ್ವ, ಸೊ ಆ ಥರದ್ದು ಬ್ರಷನ್ನು ಒಂದು ಮುಖ ತೊಳೆಯೋದಕ್ಕೆ ಅಂತ ಹೇಳಿ ಇಟ್ಬಿಟ್ಟಿದ್ದೀನಿ. ಸೊ ಆ ಬ್ರಷಿಂದ ಸ್ವಲ್ಪ ಸಬೀನ ಹಾಕ್ಬಿಟ್ಟು ನೀಟಾಗಿ ವಾಶ್ ಮಾಡಿಕೊಂಡೆ. ಸೊ ದೀಪಗಳು ನೀವು ವ್ಯತ್ಯಾಸ ನೋಡ್ಬೋದು. ಫಸ್ಟಿಗೂ ಸಹ ನಾನು ತೋರಿಸಿದೆ ಎಷ್ಟೊಂದು ಕಲೆಗಳಿತ್ತು, ಇವಾಗ ನೋಡಿ ಎಷ್ಟೊಂದು ಶೈನಿಂಗ್ ಆಗಿ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಜಸ್ಟ್ ಪೀತಾಂಬರಿಗೆನೇ ಇಷ್ಟು ಚೆನ್ನಾಗಿ ರೆಡಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಇವಾಗ ನಂದು ಪೂಜೆ ಕೂಡ ಎಲ್ಲ ಆಯಿತು. ಸೊ ನಾನು ಮಂಗಳಗೌರಿ ವ್ರತನ ಪ್ರತಿಷ್ಠಾಪನೆ ಮಾಡೋದು ಹೇಗೆ, ವ್ರತ ಮಾಡೋದು ಹೇಗೆ, ಹಾಗೆ ಪೀರಿಯಡ್ಸ್ ಆದಾಗ ವ್ರತ ಮಾಡಬೇಕು ಬೇಡವೋ ಪ್ರತಿಯೊಂದನ್ನು ಕೂಡ ನನ್ನ ಹಳೆಯ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಬೇಕು ಅಂತ ನಿಮಗೇನಾದರೂ ಹೇಗೆ ವ್ರತ ಮಾಡೋದು, ಪೀರಿಯಡ್ ಆದಾಗ ಮಾಡಬೇಕು ಬೇಡವೋ ಪ್ರತಿಯೊಂದು ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಎಂಡ್ ಸ್ಕ್ರೀನಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ಈ ಮಂಗಳಗೌರಿ ವ್ರತ ಮಾಡೋದು ತುಂಬಾ ಒಳ್ಳೆಯದು. ಮದುವೆ ಆಗಿ ಹೊಸದ್ರಲ್ಲಿ ಈ ವ್ರತನ ಹಿಡಿತಾರೆ ಎಲ್ಲರೂ. ಸೊ ನಾನು ಮದುವೆಯಾಗಿ ಹೊಸದ್ರಲ್ಲಿ ಹಿಡ್ದಿರೋದು. ಸೊ ನಮ್ಮ ಅಕ್ಕ ತಂಗಿರು ಯಾರೂ ಮಾಡಿಲ್ಲ, ನನಗೆ ಈ ವ್ರತ ಮಾಡಬೇಕು ಅಂತ ತುಂಬ ಇಂಟ್ರೆಸ್ಟ್. ಅಮ್ಮ ಮಾಡಿದ್ರಂತೆ. ಸೊ ಅಮ್ಮ ನೀನು ಮಾಡು ಅಂತ ಹೇಳಿದರು, ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಸ್ನೇಹಿತರೆ, ಮೊದಲಿಗೆಲ್ಲ ನನಗೆ ದೇವ್ರ ಮೇಲೆ ಅಷ್ಟೊಂದೆಲ್ಲ ನಂಬಿಕೆ ಇರಲಿಲ್ಲ. ಸೊ ನಂದು ತುಂಬಾ ಒಂದು ಟ್ರ್ಯಾಜಿಡಿ ಕತೆ ಇದೆ. ಮದುವೆ ವಿಷಯದಲ್ಲಿ ನಾನು ತುಂಬ ಸ್ಟ್ರಗಲ್ ಪಟ್ಟಿದ್ದೀನಿ. ಸೊ ಅದೆಲ್ಲ ನಾನು ನಿಮಗೆ ಇನ್ನೊಂದು ಸಾರಿ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಇವಾಗ ನಾನು ಮಂಗಳಗೌರಿ ಕಥೆನ ಓದ್ಕೊಂಡೆ. ಕತೆ ಓದಿ ಎಲ್ಲ ಆದಮೇಲೆ ನಾವು ಮಂಗಳಗೌರಿದು ಮಂತ್ರಗಳನ್ನು ಕೂಡ ಹೇಳ್ಕೋಬೇಕು. ಹಳ್ಳಿಗಳಲ್ಲಾದರೆ ನಮಗೆ ಪತ್ರಿ ಸಿಗುತ್ತೆ. 108 ಮಂತ್ರಗಳನ್ನ ಹೇಳಿ 108 ಪತ್ರಿ ದಳಗಳನ್ನ ಏರಿಸ್ಬೇಕು ಮಂಗಳಗೌರಿಗೆ. ಅದು ತುಂಬಾ ಶ್ರೇಷ್ಠ. ನಿಮಗೆ ಸಿಕ್ಕರೆ ದಯವಿಟ್ಟು ನೀವು ಈ ವ್ರತ ಮಾಡ್ತಿರುವಾಗ ಪತ್ರಿಗಳನ್ನೇ ಏರಿಸಿ. ನನಗಿಲ್ಲ ಅದು ಯಾವುದು ಸಿಗದೇ ಇರೋ ಕಾರಣ ನಾನು ಅಕ್ಷತೆ ಕಾಳನ್ನೇ 108 ಮಂತ್ರಗಳನ್ನ ಹೇಳೋವರೆಗೂ ನನ್ನ ಕೈಗೆ ಎಷ್ಟು ಅಕ್ಷತೆ ಕಾಳು ಬರುತ್ತೋ ಅಷ್ಟನ್ನು ಒಂದು ಪ್ಲೇಟಲ್ಲಿ ಇಟ್ಕೊಂಡು ಅದನ್ನು ನಾನು ಮಂಗಳಗೌರಿಗೆ ಹಾಕ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬಿಡ್ತೀನಿ. ಹಾಗೆ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿರುವಾಗ, ಅಂದರೆ 5 ವರ್ಷ ನಾನು ಪೂಜೆದು ನಾನು ಒಂದು ಬಾಗಿನ ಕೊಟ್ಟಿದ್ದು, ಬಟ್ 9 ವರ್ಷದವರೆಗೂ ಕೂಡ ನಾನು ದೇವಿನ ತುಂಬ ಚೆನ್ನಾಗಿಯೇ ಅಲಂಕಾರ ಮಾಡಿ ಎಲ್ಲ ಹೊರಗಡೆನೇ ಕೂರಿಸಿ ಬಂದಿರತಕ್ಕಂಥ ಮುತ್ತೈದೆಯರಿಗೂ ಕೂಡ ಉಡಿ ಎಲ್ಲ ಕೊಡ್ತಾಯಿದ್ದೆ. ಬಟ್ ಈ 2 ಇಯರ್ಸಿಂದ ನಾನು ತುಂಬ ಸಿಂಪಲ್ಲಾಗಿಯೇ ಸೆಲೆಬ್ರೇಷನ್ ಮಾಡ್ತಾಯಿದ್ದೀನಿ. ಒಳಗಡೆ ಮಾತ್ರ ಈ ಥರ ಕೂರಿಸಿ ನನಗೆ ನನ್ನ ಮನಸ್ಸಿಗೆ ತೃಪ್ತಿ ಆಗೋ ರೀತಿ ಪೂಜೆ ಮಾಡ್ಕೊಳ್ತೀನಿ. ಹಾಗೆ ಈ ತುಪ್ಪದ ದೀಪ ಹಚ್ಚಿರ್ತೀವಲ್ವ, ತುಪ್ಪದ ದೀಪ ಹಚ್ಚಿದಾಗ ನಾವು ಒಂದು ಸಣ್ಣ ಚಮಚದಲ್ಲಿ ನಾವು ಅದರದ್ದು ಕಾಡ್ಗಿಯನ್ನು ಹಿಡಿಬೇಕು, ಕಪ್ಪು ಕಾಡಿಗೆ ಅಂತ. ಆ ಕಾಡಿಗೆನ ನಾವು ಪ್ರತಿನಿತ್ಯ ಮನೆಯಲ್ಲಿ ಹಚ್ತಾ ಬರೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮಕ್ಕಳಿಗೆ ಯಾವುದಾದ್ರೂ ಕೆಟ್ಟ ದೃಷ್ಟಿ ಆ ಥರ ಏನಾದರೂ ಇದ್ದಾಗ ನೀವು ಆ ಕಾಡ್ಗಿನ ಹಚ್ಚಿದ್ರೆ ಅವ್ರಿಗೆ ಯಾವ ದೃಷ್ಟಿನೂ ಕೂಡ ಆಗೋದಿಲ್ಲ. ಅದನ್ನು ಸ್ಟೋರ್ ಮಾಡು ಕೂಡ ನೀವು ಇಟ್ಕೋಬೋದು. ಸೊ ನಾವು ಒಂದು ಚಮಚದಲ್ಲಿ ಹಿಡಿದು ಇಟ್ಕೊಂಡ್ರೆ ಸಾಕು, ಅದು ಸುಮಾರು ತಿಂಗಳವರೆಗೂ ನಮಗೆ ಬರುತ್ತೆ. ನಾನು ಒಂದು ಸ್ಪೂನಲ್ಲಿ ಹಿಡಿದು ಇಟ್ಕೊಂಡಿರೋದನ್ನು ಹಾಗೆ ಒಂದು ಸಣ್ಣ ಬಾಕ್ಸಲ್ಲೂ ಕೂಡ ಎತ್ತಿಟ್ಕೊಂಡ್ಬಿಡ್ತೀನಿ. ಅದನ್ನು ಯಾವಾಗಲಾದರೂ ಮಕ್ಕಳಿಗೆ ನಮಗೆ ಇವಾಗ ಒಂದೊಂದು ಸರಿ ತಾಯಿದೇ ದೃಷ್ಟಿ ಆಗ್ತಿರುತ್ತೆ. ಸೊ ಅಂಥ ಮೂಮೆಂಟ್ಗೆ ಸ್ವಲ್ಪ ಅದು ಕಾಡಿಗೆ ಹಚ್ಚಿದರೆ ಯಾವ ದೃಷ್ಟಿನೂ ಆಗೋದಿಲ್ಲ ಅಂತ ನಾನು ಅದನ್ನು ಯೂಸ್ ಮಾಡ್ತಾ ಇರ್ತೀನಿ. ಹಾಗೆ ಸ್ನೇಹಿತರೆ, ನಿಮಗೆ ಹೇಗೆ ಅನುಕೂಲ ಬರುತ್ತೋ ಆ ರೀತಿ ನೀವು ವ್ರತನ ಮಾಡ್ಬೋದು. ಯಾವುದೇ ದೇವ್ರ ಪೂಜೆ ಆಗಲಿ ನಮ್ಮ ಮನಸ್ಸಿಗೆ ತೃಪ್ತಿ ಆಗಬೇಕೇ ವಿನಃ ದೇವರು ನಮಗೆ ಈ ಥರದ್ದೇ ಬೇಕು ಆ ಥರದ್ದೇ ಬೇಕು ಅಂತ ಯಾವುದೇ ಒಂದು ಬೇಡಿಕೆನೂ ದೇವರು ಇಡೋದಿಲ್ಲ. ಎಲ್ಲದನ್ನು ನಮ್ಮ ತೃಪ್ತಿಗೆ ನಮಗೋಸ್ಕರ ಅಂತ ಹೇಳಿ ಮಾಡ್ಕೊಳ್ಳೋದಷ್ಟೇ. ಇನ್ನು ಕೆಲವರಂತೂ ಹೇಳ್ತಾರೆ ಮನೆಯಲ್ಲಿ ಬೆಳ್ಳಿ ದೀಪಗಳನ್ನೇ ಹಚ್ಚಬೇಕು, ಆ ಥರದ್ದೇ ಎಣ್ಣೆ ಹಾಕಬೇಕು, ಈ ಥರದ್ದೇ ಎಣ್ಣೆ ಹಾಕಬೇಕು ಅಂತ ಹೇಳಿ. ಏನಿಲ್ಲ, ದೀಪನ ನಾವು 2 ದೀಪ ಹಚ್ಚಬೇಕು ದೇವ್ರ ಮುಂದೆ, ಸಣ್ಣದಾಗಲಿ ದೊಡ್ಡದೇ ಆಗಲಿ, ಒಟ್ಟಲ್ಲಿ ಎರಡು ದೀಪಗಳನ್ನ ಹಚ್ಚಬೇಕು, ಒಂದೇ ದೀಪಗಳನ್ನ ಹಚ್ಚಬಾರ್ದು, 2 ದೀಪಗಳನ್ನ ಹಚ್ಚಬೇಕು. ತುಂಬ ಶ್ರೇಷ್ಠವಾದ ಎಣ್ಣೆ ಅಂತಂದರೆ ಹರಳೆಣ್ಣೆ ಅಂತ ಹೇಳ್ತಾರೆ. ಅನುಕೂಲ ಇದ್ದವರು ಹರಳೆಣ್ಣೆ ಹಾಕ್ತಾರೆ, ಸಾಸಿವೆ ಎಣ್ಣೆ ಅಂತ ಅದಂತೆ ಇದೆ, ತುಪ್ಪ ಹಾಕೇ ದೀಪ ಹಚ್ಚಬೇಕು ಅಂತ ಏನಿರಲ್ಲ. ನಮ್ಮ ಭಕ್ತಿ ಹೇಗಿರುತ್ತೋ, ನಮಗೆ ದೇವರು ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅದರ ರೀತಿ ನಾವು ಪೂಜೆ ಮಾಡ್ಕೊಂಡು ಹೋದರೆ ಸಾಕು. ದೇವರಿಗೆ ಇಷ್ಟ ಆಗಬೇಕು, ನಾವು ಮಾಡೋ ಪೂಜೆ ದೇವರಿಗೆ ಇಷ್ಟ ಆಗಬೇಕು. ಬೇರೆಯವ್ರಿಗೆ ನಾವು ಎಷ್ಟೇ ಅಲಂಕಾರ ಮಾಡಿದ್ರು, ಎಷ್ಟೇ ಹೇಗೆ ಮಾಡಿದ್ರು ಕೂಡ ಏನೋ ಒಂದು ಕುಂದುಕೊರತೆಗಳನ್ನ ಹುಡುಕ್ತಾರೆ. ದೇವ್ರುಗಳಲ್ಲೇ ಹುಡುಕ್ತಾರೆ ಅಂದಾಗ ಮನುಷ್ಯರುಗಳಲ್ಲಿ ಹುಡುಕೋದಿಲ್ವಾ? ಸೊ ಆ ಥರದ್ದೆಲ್ಲ ಸಮಸ್ಯೆಗಳಿದ್ದೇ ಇರುತ್ತೆ. ಸೊ ನನಗೆ ಈ ರೀತಿಯೇ ಒಂದು ತೃಪ್ತಿ ಕೊಡುತ್ತೆ. ಸೊ ತುಂಬಾ ಸಿಂಪಲ್ಲಾಗಿ ಪೂಜೆ ಮಾಡೋದು ಏನೋ ಒಂಥರ ನನ್ನ ಮನಸ್ಸಿಗೆ ಹಿತ ಅಂತ ಅನಿಸುತ್ತೆ. ಹಾಗೆ ಪೂಜೆ ಮಾಡ್ತಿರುವಾಗಲೇ ಸ್ವಲ್ಪ ನಾನು ರೈಸಿಗೂ ಕೂಡ ಇಟ್ಕೊಂಡ್ಬಿಟ್ಟಿದ್ದೆ. ಸೊ ಇವಾಗ ದೇವರಿಗೆ ನೈವೇದ್ಯ ಮಾಡ್ಕೊಳ್ತಾ ಇದ್ದೀನಿ. ಸದ್ಯ ನಾನು ಒಂದು ಸ್ವಲ್ಪ ಅನ್ನ ಮತ್ತು ಬೆಲ್ಲನ ನೈವೇದ್ಯ ಮಾಡ್ತಾಯಿದ್ದೀನಿ. ಆನಂತರ ಸಂಜೆ ಸ್ವಲ್ಪ ಸ್ವೀಟ್ ಅನ್ನೋ ಥರ ಮಾಡಿಕೊಂಡು ನೈವೇದ್ಯ ಮಾಡ್ತೀನಿ. ಹಾಗೆ ಈ ವ್ರತ ಮಾಡಿದಾಗ ಉಪವಾಸ ಮಾಡಬೇಕು ಅಂತಾರೆ, ಬಟ್ ನಾನಿವತ್ತು ಉಪವಾಸ ಮಾಡ್ತಾಯಿಲ್ಲ ಸ್ನೇಹಿತರೆ. ಯಾಕೆಂದರೆ ನಾನು ಹೇಳಿದ್ನಲ್ವ, ಸೊ ನನಗೆ ಸ್ವಲ್ಪ ಬ್ಲಡ್ ಕಮ್ಮಿ ಇರೋ ಕಾರಣ ನನಗೆ ತುಂಬ ಸಮಸ್ಯೆಗಳು ಕಾಣಿಸ್ತಾ ಇದೆ. ಸೊ ಮತ್ತೆ ಉಪವಾಸ ಅಂದರೆ ನಮ್ಮನೆಯವ್ರು ಬೈದು ಬಿಡ್ತಾರೆ. ಹಾಗಾಗಿ ನಾನು ಇದುವರೆಗೂ ಟಿಫನ್ ಕೂಡ ಮಾಡಿಕೊಂಡಿಲ್ಲ. ಇವಾಗ ಆಲ್ರೆಡಿ ಟೈಮ್ ಬಂದುಬಿಟ್ಟು 12 ಗಂಟೆ ಹತ್ತತ್ರ ಬಂದಿದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆನಂತರ ಟಿಫನ್ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ನಮ್ಮ ಮನೆಯವ್ರು ಆಗಲೇ ಬೆಳಗ್ಗೆನೇ ಕೇಳಿದರು. ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಬಂದ ತಕ್ಷಣ ಕೇಳಿದರು, ಏನು ತಿಂಡಿ ತಿಂದ್ಯಾ, ಟ್ಯಾಬ್ಲೆಟ್ಸ್ ತೊಗೊಂಡ್ಯಾ ಅಂತ ಹೇಳ್ಬಿಟ್ಟು. ನಾನು ನಮ್ಮ ಮನೆಯವ್ರ ಹತ್ರ ಸುಳ್ಳು ಹೇಳಿದ್ದು, ಆಯಿತು ತಿಂದ್ಬಿಟ್ಟು ಟಿಫನ್ ಟ್ಯಾಬ್ಲೆಟ್ಸ್ ತೊಗೊಂಡೆ, ನಿನ್ನ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಕೆ ಹೋಗಿದ್ದಲ್ವ, ಸೊ ಆ ಮೂಮೆಂಟಲ್ಲೇ ನಾನು ತಿಂದೆ ಅಂತ ಹೇಳಿ ಸುಳ್ಳು ಹೇಳಿದೆ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋಬೇಕು ಸ್ನೇಹಿತರೆ. ಸಿಂಪಲ್ಲಾಗಿ ಪೂಜೆ ಮಾಡಿದೆ. ಹಾಗೆ ಸಂಜೆ ಒಂದು ಚಿಕ್ಕ ರೊಟೀನನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡ್ಬಿಡ್ತೀನಿ. ತುಂಬ ದಿನಗಳಿಂದ ಈ ಅಲೋವೆರಾ ಒಂದು ಗಿಡವನ್ನು ನಾನು ಬಾಗಿಲು ಒಳಗಡೆ ಕಟ್ಟಿಸ್ಬೇಕು ಅನ್ನೋ ಒಂದು ಆಸೆ ಇತ್ತು. ಇದನ್ನು ನನಗೆ ತುಂಬ ಹೇಳ್ತಾಯಿದ್ರು ನನ್ನ ಫ್ರೆಂಡ್ ಒಬ್ಬರು, ಅಲೋವೆರಾನ ಒಳಗಡೆ ಕಟ್ಟಿಸೋದು ತುಂಬ ಒಳ್ಳೆಯದು ಅಂತ ಹೇಳಿ. ಹಾಗಾಗಿ ಇವತ್ತು ನಾನು ಅಲೋವೆರಾನ ಮನೆ ಒಳಗಡೆ ಕಟ್ಟಿಸ್ತಾ ಇದ್ದೀನಿ. ಇದನ್ನು ಕಟ್ಟಿಸೋದ್ರಿಂದ ಯಾವುದೇ ಒಂದು ಕೆಟ್ಟ ದೃಷ್ಟಿನೂ ನಮ್ಮ ಮನೆಗೆ ತಾಕೋದಿಲ್ಲ ಅಂತ ಹೇಳ್ತಾರೆ. ಒಂದು ವೇಳೆ ಆ ರೀತಿ ಕೆಟ್ಟ ದೃಷ್ಟಿ ನಮ್ಮ ಮನೆಗೆ ಏನಾದರೂ ತಾಕ್ತು ಅಂದರೆ ಆ ಒಂದು ಅಲೋವೆರಾ ನಾವು ಕಟ್ಸಿರೋಂಥ ಒಂದು ಸಸಿ ಏನಿದೆ ಅದು ಒಣಗೋಗುತ್ತಂತೆ. ಆವಾಗ ನಾವು ಸಡನ್ನಾಗಿ ಚೇಂಜ್ ಮಾಡ್ಕೋಬೋದು. ಆಮೇಲೆ ಏನಾದರೂ ನಿವಾಳಿ ಮಾಡ್ಕೊಳ್ಳೋ ಹಾಗಿದ್ರೆ ನಿವಾಳಿನೂ ಕೂಡ ನಾವು ಮನೆಗೆ ಮಾಡ್ಕೋಬೋದು. ಹಾಗೆ ಇದು ಒಳಗಡೆ ತುಂಬ ಚೆನ್ನಾಗಿ ಬೆಳೀತು ಅಂತಂದರೆ ಅದೇ ರೀತಿ ನಮ್ಮ ಮನೆ ಅಭಿವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಹಾಗೆ ಇದನ್ನು ಯಾವ ವಾರ ಕಟ್ಟಬೇಕು ಅಂದರೆ ಮಂಗಳವಾರ ಅಥವಾ ಶುಕ್ರವಾರ 2 ದಿನದಲ್ಲಿ ನೀವು ಯಾವತ್ತು ಕಟ್ಟಿದ್ರೂ ಈ ಒಂದು ಸಸಿ ತುಂಬಾ ಶುಭ ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನಮ್ಮ ಮನೆಯವ್ರ ಹತ್ರ ಕಟ್ಟಿಸಿ ಅದಕ್ಕೆ ಊದ್ಬತ್ತಿ ಎಲ್ಲ ಹಚ್ಚಿದೆ. ದೇವ್ರ ಮುಂದೆ ಇಟ್ಟು ಫಸ್ಟ್ ಎಲ್ಲ ಪೂಜೆ ಮಾಡ್ಕೊಂಡ್ಬಿಡಿ. ಅದಕ್ಕೆ ವಿಭೂತಿ, ಗಂಧ, ಅರಿಶಿನ, ಕುಂಕುಮ ಎಲ್ಲ ಹಚ್ಚಿ ನೀವು ಪೂಜೆ ಮಾಡಿಕೊಂಡು ನೆಕ್ಸ್ಟು ಅದನ್ನು ನೀವು ಮನೆಯ ಒಳಭಾಗದಲ್ಲಿ ಕಟ್ಕೋಬೇಕು. ಆನಂತರ ಸ್ನೇಹಿತರೆ, ಇವತ್ತು ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಗಸಗಸೆ ಪಾಯಸ ಮಾಡಿದೆ, ಸಖತ್ತಾಗಿತ್ತು. ಸೊ ಆದರೆ ಮಾಡಿರೋ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು. ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ ಗಸಗಸೆ ಪಾಯಸ.
ಸೊ ನಾನು ತುಂಬಾ ಸಿಂಪಲಾಗಿ ಒಂದು 10 ನಿಮಿಷದಲ್ಲಿ ಗಸಗಸೆ ಪಾಯಸನ ರೆಡಿ ಮಾಡ್ಕೊಳ್ತೀನಿ. ಇದ್ರದ್ದು ಕಂಪ್ಲೀಟ್ ವಿಡಿಯೋ ಬಂದುಬಿಟ್ಟು ಅಪ್ಪಾಜಿ ಅಡುಗೆ ಮನೆ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅದರದ್ದು ವಿಡಿಯೋ ಲಿಂಕನ್ನು ಬೇಕಿದ್ದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಸೊ ಇವಾಗ ನಾನು ದೇವರಿಗೆ ನೈವೇದ್ಯ ಎಲ್ಲ ಮಾಡಿಕೊಂಡು ಸಂಜೆನೂ ಕೂಡ ಎಲ್ಲ ದೀಪ ಹಚ್ಕೊಂಡು ಇವತ್ತಿನ ಒಂದು ವ್ರತನ ಮುಗಿಸ್ತಾ ಇದ್ದೀನಿ. ಸೊ ಇದು ಲಾಸ್ಟ್ ಮಂಗಳವಾರದ ವ್ರತ. ಸೊ ಇನ್ನು ಈ ಮಂಗಳಗೌರಿ ವ್ರತ ಮಾಡಬೇಕು ಅಂದರೆ ನಾನು ಇನ್ನೂ ಒಂದು ವರ್ಷದವರೆಗೂ ಕಾಯಬೇಕು. ಸೊ ಎಲ್ಲರಿಗೂ ಈ ಮಂಗಳ ಗೌರಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಒಂದು ಚಿಕ್ಕ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಈ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. Thank you for the watching. Bye.